ಹಾಯ್, plumbing allrounder ಚಾನಲ್ನ ವೀಕ್ಷಕರಿಗೆ ಸುಸ್ವಾಗತ. ಕೆಲವು ಕಸ್ಟಮರ್ಗಳ ಮನೆಗಳಲ್ಲಿ ಮನೆ ಕಟ್ಟಿ 2, 3 ಅಥವಾ 5 ವರ್ಷ, 10 ವರ್ಷ ಆಗಿರ್ಬೋದು. ಅಂಥವರು ಇಂಥ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನಂದರೆ, ಫಸ್ಟ್ ಫ್ಲೋರಲ್ಲಿ ಪ್ಲಂಬಿಂಗ್ ವರ್ಕ್ ಮಾಡುವಾಗ ಸ್ಮೆಲ್ ಬರದೇ ಇರಲಿ ಅಂತೇಳಿ ನಹಾನಿ ಟ್ರ್ಯಾಪ್ಗಳನ್ನ ಹಾಕ್ತೀವಿ. ಈ ನ್ಯಾನಿ ಟ್ರ್ಯಾಪಲ್ಲಿ ಸೆಂಟ್ರಲ್ಲಿ ಒಂದು ಗ್ರೂ ಇರುತ್ತೆ. ಆ ಗ್ರೂ ನೀರನ್ನು ಹಿಡಿದಿಟ್ಕೊಂಡಿರುತ್ತೆ. ಈ ಇಲಿಗಳು ಇದನ್ನು ಕಟ್ ಮಾಡಿ ಚಿಂದಿ ಮಾಡಾಕಿರ್ತವೆ. ಇದರಿಂದ ನಿಮ್ಮ RCC ಸ್ಲ್ಯಾಬೆಲ್ಲ ನೀರು ಕುಡಿದು ಕೆಳಗಡೆಗೆ ಲೀಕೇಜ್ ಸ್ಟಾರ್ಟ್ ಆಗಿರುತ್ತೆ. ಇದಲ್ಲದೆ ಬಾತ್ರೂಮ್ ತುಂಬ ಸ್ಮೆಲ್ ಸಹ ಬರ್ತಾ ಇರುತ್ತೆ. ಈ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಮತ್ತು ಇಲಿಗಳು ಕಂಪ್ಲೀಟಾಗಿ ಬರದೇ ರೀತಿ ಹೇಗೆ ನೋಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಬಾತ್ರೂಮ್ ಸೈಜು 4 by 8 ಇರೋದ್ರಿಂದ ಹೊಡೆದ್ರೆ ಪೂರ್ತಿ ಹೊಡಿಬೇಕು. ಖರ್ಚು ಜಾಸ್ತಿ ಬರೋದ್ರಿಂದ ಡ್ಯಾಮೇಜ್ ಎಲ್ಲ ಆಗಿದೆ ಅಷ್ಟಕ್ಕೆ ಮಾತ್ರ ರಿಪೇರಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಬ್ಯಾಕ್ ಫ್ಲೋ ಪ್ರಿವೆನ್ಷನ್ ವಾಲ್ವ್ನ ಇನ್ಸ್ಟಾಲ್ ಮಾಡ್ತಾಯಿದ್ದೀವಿ. ಅಂದರೆ ಸಿಂಪಲ್ಲಾಗಿ ಹೇಳಬೇಕು ಅಂದರೆ NRV, non return valve. ಈ ಫಿಟ್ಟಿಂಗ್ನ ನಿಮ್ಮ ಮನೆಯಿಂದ ಡ್ರೈನೇಜ್ ಪಕ್ಕದಲ್ಲೇ UGD connect ಆಗೋ ಲಾಸ್ಟ್ ಡೆಡ್ ಎಂಡ್ ಪಾಯಿಂಟಲ್ಲಿ ಹಾಕೋದ್ರಿಂದ ಈ ಇಲಿಗಳನ್ನ ಅವಾಯ್ಡ್ ಮಾಡ್ಕೊಳ್ಬೋದು. ಈ ಪ್ರಾಡಕ್ಟ್ ಒಳಗಡೆ ನಿಮಗೆ ಓಪನ್ ಮತ್ತು ಕ್ಲೋಸ್ಗೆ ಅಂತಲೇ ಒಂದು ಬೆಲ್ ಇದೆ. ವೇಸ್ಟೇಜ್ ನೀರು ಬಂದು ಹೋದ್ಮೇಲೆ ಓಪನ್ ಆಗಿ ಕ್ಲೋಸ್ ಆಗುತ್ತೆ. ಇದನ್ನು ಪ್ರಾಪರಾಗಿ ಕೂರಿಸ್ಲಿಕ್ಕೆ ಮೇಲ್ಗಡೆ ಒಂದು ಸ್ಪಿರಿಟ್ ಲೆವೆಲ್ ಸಹ ಕೊಟ್ಟಿದ್ದಾರೆ. ಎಲ್ಲಾದರೂ ನೀವು ಒಂದು ವೀಕು ಹೊರಗಡೆ ಹೋಗ್ತೀನಿ ಅನ್ನೋರು ಈ ನಾಬ್ನ ಟರ್ನ್ ಮಾಡಿ ಇಟ್ಟೋದ್ರೆ ಒಳಗಡೆ ಬೆಲ್ಲು ನಿಮಗೆ ವರ್ಕ್ ಆಗೋದಿಲ್ಲ. ಇದ್ರ ಒಳಗಡೆ ಇರೋ ಬೆಲ್ಲನ್ನು ಸಹ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಮೇಲ್ಗಡೆ 4 ಸ್ಕ್ರೂ ಇದೆ. ಆ ಸ್ಕ್ರೂ ತಗೊಂಡು ಮೇಲ್ಗಡೆ ಫಿಟ್ಟಿಂಗ್ನೇ ಮಾತ್ರ ಚೇಂಜ್ ಮಾಡ್ಕೊಳ್ಬೋದು. ಇಲ್ಲಿ ಇಲಿಗಳು ತುಂಬ ಹಾವಳಿ ಮಾಡಿದ್ರಿಂದ ಪೂರ್ತಿ ಪೈಪ್ಲೈನ್ನೇ ಚೇಂಜ್ ಮಾಡಿ ಹೊಸ ಲೈನ್ನ ಮಾಡಿಕೊಟ್ಟಿದ್ದೀವಿ. ನಾವಿಲ್ಲಿ 4 ಇಂಚಿಂದು ಫಿಟ್ಟಿಂಗ್ನ ಯೂಸ್ ಮಾಡ್ತಾಯಿದ್ದೀವಿ. ಆಪ್ಷನಲ್ಲು ನಿಮಗೆ ಜಾಸ್ತಿನೂ ಸಿಗುತ್ತೆ. ಈ ರೀತಿ ಫಿಟ್ಟಿಂಗು ನಿಮ್ಗೆ ಆಶೀರ್ವಾದಲ್ಲೂ ಇದೆ. ಅದರಲ್ಲಿ ನಿಮಗೆ ಬೆಲ್ಲು ರಿಮೂವಬಲ್ ಇಲ್ಲ, ಫುಲ್ಲಿ ಮೋಲ್ಡೆಡ್ ಪೀಸ್ ಬರುತ್ತೆ. ಕನ್ಸ್ಟ್ರಕ್ಷನ್ ಟೈಮಲ್ಲಿ ಪ್ಲಂಬಿಂಗ್ ವರ್ಕ್ ನಡೆಯುವಾಗ ಈ ರೀತಿ ಒಂದು ಫಿಟ್ಟಿಂಗ್ ಹಾಕೋದ್ರಿಂದ ನೆಕ್ಸ್ಟ್ ಫ್ಯೂಚರಲ್ಲಿ ಇಲಿಗಳು ಕಡಿದು ಬಾತ್ರೂಮ್ನ ಹೊಡೆದು ಬಡ್ದು ದುಡ್ಡು ವೇಸ್ಟ್ ಆಗೋದನ್ನು ಅವಾಯ್ಡ್ ಮಾಡ್ಕೊಳ್ಬೋದು. ಮೊದಲೆಲ್ಲ ಅಂದರೆ ಒಂದು 15ರಿಂದ 20 ವರ್ಷದ ಹಿಂದೆ ಮನೆಯಲ್ಲಿ ವೇಸ್ಟ್ ನೀರು, ಟಾಯ್ಲೆಟ್ ನೀರನ್ನ ಹೊರಗೆ ಹಾಕಲಿಕ್ಕೆ ಸ್ಟೋನ್ ವೇರ್ ಪೈಪ್ ಅಂತೇಳಿ ಯೂಸ್ ಮಾಡ್ತಾಯಿದ್ರು. ಅದು ಬಿಟ್ಟರೆ ಎರಕದ ಪೈಪ್ನ ಯೂಸ್ ಮಾಡ್ತಾಯಿದ್ರು. ಈ ಎರಕ ಪೈಪು, ಕ್ಯಾಸ್ಟಿಂಗ್ ಪೈಪ್ ಏನಿದೆ, ಇದೇ ಮೆಟೀರಿಯಲ್ಲೇ ನ್ಯಾನಿ ಟ್ರಾಪ್ ಸಹ ಸಿಗ್ತಾಯಿತ್ತು. ಅದನ್ನು ಇನ್ಸ್ಟಾಲ್ ಮಾಡಿದರೆ ಯಾವುದೇ ರೀತಿ ಇಲಿಗಳು ಕಡಿತಾ ಇರಲಿಲ್ಲ. ಇವಾಗ ಪೈಪಿಂದ ಫಿಟ್ಟಿಂಗ್ವರೆಗೂ ಎಲ್ಲ ಪ್ಲಾಸ್ಟಿಕ್ ಆಗಿದೆ. ಫಿಟ್ಟಿಂಗ್ಗಳು ಕೂಡ ಎಲ್ಲ ಪ್ಲಾಸ್ಟಿಕ್ ಆಗಿರೋದ್ರಿಂದ ಇಲಿಗಳು ಕಡಿಲಿಕ್ಕೆ ಈಸಿ ಆಗಿಬಿಟ್ಟಿದೆ. ನಾವು ಫೇಸ್ ಮಾಡಿರೋ ಪ್ರಕಾರ ಗ್ರೌಂಡು ಫಸ್ಟು ಅಲ್ಲದೇ 4ರಿಂದ 5ನೇ ಫ್ಲೋರ್ವರೆಗೂ ಹತ್ತಿ ಕಡಿದಿರೋ ಉದಾಹರಣೆಗಳಿದ್ದಾವೆ.
ಎಲೆಕ್ಟ್ರಿಷಿಯನ್ನು, ಕಾರ್ಪೆಂಟ್ರಿ ಅಥವಾ ಪೇಂಟ್ರಿ ಕೆಲಸದಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಆಯಿತು ಅಂದ್ರೂ ನಿಮಗೆ ಕಡಿಮೆ ಖರ್ಚಲ್ಲಿ ಆ ರೀವರ್ಕು ಮುಗ್ದೋಗ್ಬಿಡುತ್ತೆ. ಆದರೆ ಪ್ಲಂಬಿಂಗ್ ಕೆಲಸದಲ್ಲಿ ಏನಾದರೂ ಒಂದು ಸಣ್ಣ ತಪ್ಪು ಕೆಲಸ ಮಾಡಿದ್ರೂ ಇಡೀ ಬಾತ್ರೂಮ್ ಪೂರ್ತಿ ಹೊಡಿಲೇಬೇಕಾಗದ ಸಂದರ್ಭ ಬರುತ್ತೆ. ಅದಕ್ಕಾಗಿ ಕೆಲಸ ಮಾಡಿಸುವಾಗ ಮಾಡುವಾಗ ನೋಡಿಕೊಂಡು ನೀಟಾಗಿ ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ನೋಡಿ, ಬಾತ್ರೂಮಿಂದ ಡೈರೆಕ್ಟ್ UGD connection ಆಗುವಾಗ ಸೆಂಟ್ರಲ್ ಹಾಕಿರೋದ್ರಿಂದ ಈ ರೀತಿ ಕಾಣ್ತಾ ಇದೆ. ಪೈಪ್ಲೈನ್ ಎಲ್ಲ ಮುಗಿದ್ಮೇಲೆ ಟಾಪ್ ಪೋರ್ಷನ್ನ ರಿಮೂವ್ ಮಾಡ್ಕೊಳ್ಲಿಕ್ಕೋಸ್ಕರನೇ ಈ ರೀತಿ ಚೇಂಬರ್ನ ರೆಡಿ ಮಾಡಿ ಬಿಟ್ಕೊಂಡಿದ್ದೀವಿ. ನೋಡಿ, ಈ ಥರ ಚೇಂಬರ್ ಇದ್ರೂ ಸಹ ಇಲಿಗಳು ಬರೋ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ 3ರಿಂದ 4 ಪೈಪು ಕನೆಕ್ಟ್ ಆಗೋ ಜಾಗ, ಜಂಕ್ಷನ್ ಜಾಗದಲ್ಲಿ ಈ ರೀತಿ ದೋಣಿ ಮಾಡಿದಾಗ ಸೈಡ್ ವಾಲ್ಗಳಲ್ಲಿ ನೀಟಾಗಿ ಕಾಂಕ್ರೀಟ್ ಫಿಲ್ ಮಾಡಬೇಕು. ನೀಟಾಗಿ ಫಿಲ್ ಮಾಡೋದ್ರಿಂದ ಇಲಿಗಳನ್ನ ಅವಾಯ್ಡ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.